ನಮಸ್ಕಾರ ವೀಕ್ಷಕರೇ, ಸ್ನೇಹಿತರೆ, ಎಲ್ರಿಗೂ ಕೂಡ ವಿಡಿಯೋಗೆ ಸ್ವಾಗತ. ಇವತ್ತು ವೀಕ್ಷಕರೇ, ಒಂದು ದೊಡ್ಡ ಪತ್ರೆ ಎಲೆ ಇದ್ದರೆ ಸಾಕು, ನಮಗೂ ಕೂಡ ನ್ಯಾಚುರಲ್ ಆಗಿ ಬಿಳಿ ಕೂದಲು ಕಪ್ಪು ಮಾಡ್ಕೋಬೋದು. ಅದು ನೋಡ್ತಾನೆ ಇರ್ಬೋದು, ನಾನು ದೊಡ್ಡ ಪತ್ರೆ ತಗೊಂಡು ಈ ಥರವಾಗಿ ಕಲರ್ ರೆಡಿ ಮಾಡಿದ್ದೀನಿ. ನಿಮ್ಮ ಬಿಳಿ ಕೂದಲ ಸಮಸ್ಯೆಗೆ ನ್ಯಾಚುರಲ್ ಪರಿಹಾರ ಅನ್ಬೋದು. ಹಾಗಾಗಿ ನೀವು ಕೂಡ ಖಂಡಿತವಾಗಿ ನಿಮ್ಮ ಬಿಳಿ ಕೂದಲ ಸಮಸ್ಯೆ ಇದ್ದರೆ ಈ ಥರವಾಗಿ ಇರುವಂಥ ಹೇರ್ ಪ್ಯಾಕ್ ಖಂಡಿತವಾಗಿ ಯೂಸ್ ಮಾಡಿ. ಯಾವುದೇ ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ ಬದಲಾಗಿ ಇದು ತುಂಬಾ ಒಳ್ಳೆಯದು ಅನ್ಬೋದು. ಹಾಗಾದರೆ ಯಾಕೆ ತಡ ಮಾಡೋದು ಸ್ನೇಹಿತರೆ, ವೀಕ್ಷಕರೇ, ನಿಮಗೂ ಕೂಡ ನ್ಯಾಚುರಲ್ ಆಗಿ ದೊಡ್ಡಪತ್ರೆ ಎಲೆ ತಗೊಂಡು ಬಿಳಿ ಕೂದಲ ಸಮಸ್ಯೆಗೆ ನಿವಾರಣೆ ಮಾಡ್ಕೊಂಡ್ಬಿಡಿ. ಖಂಡಿತವಾಗಿ ಟ್ರೈ ಮಾಡಿ. ಯಾವುದೇ ಸಣ್ಣ ಏಜ್ ಮಕ್ಕಳಿಗಾದರೂ ಕೂಡ ಇದು ನಡೆಯುತ್ತೆ. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡ್ಬೋದು. ಬನ್ನಿ ಮತ್ತೆ ಯಾವ ರೀತಿಯಾಗಿ ಹೇರ್ ಪ್ಯಾಕ್ ರೆಡಿ ಮಾಡೋದಂತ ನೋಡೋಣ. ಇವಾಗ ಸ್ನೇಹಿತರೆ, ಫ್ರೆಶ್ ಆಗಿ ನನ್ನ ಗಿಡದಿಂದ ಕಡ್ದಿರೋಂಥ ದೊಡ್ಡಪತ್ರೆ ಎಲೆ ತೊಗೊಂಡಿದ್ದೀನಿ. ಇದು ಒಂಥರ ಚೆನ್ನಾಗಿ ಫ್ರೆಶ್ ಆಗಿದ್ದರೆ ಕೂಡ ತೊಳ್ಕೊಂಡು ತೊಗೊಳ್ಳೇಬೇಕು. ಹಾಗಾಗಿ ನಾನಿವಾಗ ಇದು ವಾಶ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಈ ದೊಡ್ಡಪತ್ರೆ ಎಲೆಯಿಂದ ನಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆಗೆ ನ್ಯಾಚುರಲಾಗಿ ಪರಿಹಾರ ಕೊಡ್ಬೋದು. ಹಾಗೆ ನಮ್ಮ ತಲೆಯಲ್ಲಿ ಜಾಸ್ತಿ ಡ್ಯಾಂಡ್ರಫ್ ಆಗ್ತಾಯಿದೆ, ನನ್ನ ಕೂದಲು ಉದುರುವಂಥ ಸಮಸ್ಯೆ ಕೂಡ ಇದೆ ಅಂದರೆ ಇದು ತುಂಬಾ ಒಳ್ಳೆಯದು. ಹಾಗಾಗಿ ಇದು ಯೂಸ್ ಮಾಡ್ಬೋದು. ಇವಾಗ ನೋಡಿ, ನಾನು ದೊಡ್ಡಪತ್ರೆ ಎಲೆ ಚೆನ್ನಾಗಿ ತೊಗೊಂಡಿದ್ದೀನಿ. ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೇಕಾಗತ್ತೆ. ನಿಮ್ಮ ತಲೆಯಲ್ಲಿ ಕೂದಲು ಎಷ್ಟಿದೆ ಅಷ್ಟ್ರ ಮೇಲೆ ನೀವು ಈ ರೀತಿ ಹೇರ್ ಪ್ಯಾಕ್ ರೆಡಿ ಮಾಡ್ಕೋಬೋದು. ಇವಾಗ ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಕಬ್ಬಿಣದ ಕಡಾಯಿ ತೊಗೊಂಡಿದ್ದೀನಿ. ಕಡೆಯಲ್ಲಿ ದೊಡ್ಡಪತ್ರೆ ಎಲೆ ಎಲ್ಲನೂ ಕೂಡ ಚೂರು ಚೂರಾಗಿ ಮಾಡಿ ಹಾಕಿ ನೋಡಿ, ಈ ಥರ ಚೂರು ಚೂರಾಗಿ ಮಾಡಿ ಹಾಕಬೇಕು ಎಲ್ಲ ಕೂಡ ಎಲೆ. ಬೇಕಾದರೆ ನೀವು ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡಿ ಹಾಕ್ಬೋದು. ನಾನು ಈ ರೀತಿ ಮಾಡ್ತಾನೆ ಇದ್ದೀನಿ, ನೀವು ಕೂಡ ನೋಡಿ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಮಾಡ್ಕೋಬೋದು. ಇವಾಗ ನೋಡಿ, ಎಲ್ಲ ಕೂಡ ದೊಡ್ಡಪತ್ರೆ ಎಲೆ ಈ ಥರವಾಗಿ ಚೂರು ಚೂರಾಗಿ ಮಾಡಿದ್ದೀನಿ. ಈಗ ಇದ್ರ ಜೊತೆಗೆ ಸ್ನೇಹಿತರೆ ಮತ್ತೇನು ಹಾಕ್ತೀನಂದರೆ ನೋಡಿ, ನಮ್ಮ ಕೂದಲಿಗೆ ಬೆಳವಣಿಗೆ ಚೆನ್ನಾಗಿ ಆಗಬೇಕು ಅಂದರೆ ನಾವು ಏನು ಯೂಸ್ ಮಾಡಬೇಕಂದ್ರೆ ಕರಿಬೇವು. ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗಬೇಕು, ಹಾಗೆ ಕಪ್ಪು ಕೂದಲು ಗ್ರೋತ್ ಆಗಬೇಕಂದ್ರೆ ನಾವು ಕರಿಬೇವು ತುಂಬಾ ಅವಶ್ಯಕತೆ ಬೀಳುತ್ತೆ. ಇದರಿಂದ ನಮ್ಮ ಕೂದಲಿನ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗುತ್ತೆ, ಹಾಗೆ ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಕರಿಬೇವಿನ ದಳ ತೊಗೊಂಡಿದ್ದೀನಿ. ನೋಡಿ, ಈ ಥರ ಕರಿಬೇವು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡೇ ತೊಗೋಬೇಕು. ಅದು ಕೂಡ ಚೂರು ಚೂರಾಗಿ ಮಾಡಿ ಹಾಕಿ. ಈ ಥರ ಚೂರು ಚೂರಾಗಿ ಮಾಡಿ ಹಾಕ್ತೀವಲ್ವ, ಅದು ಏನಾಗುತ್ತೆ ಅಂದರೆ ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅದರಲ್ಲಿ ನೀರಲ್ಲಿ. ಹಾಗಾಗಿ ನಾವು ಈ ಥರವಾಗಿ ಮಾಡಬೇಕಾಗತ್ತೆ. ಆಮೇಲೆ ಸ್ನೇಹಿತರೆ, ಮತ್ತಿದಕ್ಕೆ ಏನು ಆ್ಯಡ್ ಮಾಡ್ತೀನಿ ಅಂದರೆ ನಾನು ನೋಡ್ತಾ ಇರ್ಬೋದು ಈರುಳ್ಳಿ ಸಪ್ಪೆ. ನೋಡಿ, ಈರುಳ್ಳಿ ಸಪ್ಪೆಯಲ್ಲಿ ಕೂಡ ತುಂಬಾ ಶಕ್ತಿಶಾಲಿ ಅನ್ಬೋದು. ಇದು ನಮ್ಮ ಕೂದಲಿಗೆ ತುಂಬಾ ಶಕ್ತಿ ಕೊಡುವಂಥದ್ದು. ಹಾಗಾಗಿ ನಾನು ಈರುಳ್ಳಿ ಸಪ್ಪೆ ಹಾಕಿದ್ದೀನಿ. ಇವಾಗ ಬನ್ನಿ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕೋಣ. ನೀರು ಹಾಕಿ ಇದು ಕುದಿಯೋಕೆ ಇಡಬೇಕಾಗತ್ತೆ.
ಈ ಪ್ರೊಸೆಸಿಂಗ್ ನಾನು ಕಬ್ಬಿಣದ ಕಡೆಯಲ್ಲಿ ಮಾಡ್ತೀನಿ ಅಲ್ವ ಯಾವಾಗಲೂ ಕೂಡ. ಅದು ಏನಾಗುತ್ತೆ ಅಂದರೆ ಕಬ್ಬಿಣದ ಅಂಶ ಇದರಲ್ಲಿ ಎಲ್ಲನೂ ಕೂಡ ಬಿಟ್ಕೊಳ್ಳುತ್ತೆ. ಆವಾಗ ಕಲರ್ ತುಂಬಾ ಗಾಢವಾಗಿ ಬರುವಂಥದ್ದು. ಹಾಗಾಗಿ ನಮಗೆ ಕಬ್ಬಿಣದ ಅಂಶ ನಮ್ಮ ತಲೆಗೂ ಕೂಡ ಕೂದಲಿಗೂ ಕೂಡ ತುಂಬಾ ಚೆನ್ನಾಗಿ, ಹಾಗೆ ನಮ್ಮ ದೇಹಕ್ಕೂ ಕೂಡ ನಾವು ಏನೇ ಕಬ್ಬಿಣದ ಪಾತ್ರೆಯಲ್ಲಿ ಅಡುಗೆ ಮಾಡ್ಕೊಂಡ್ರೂ ಕೂಡ ಅದು ಒಳ್ಳೆಯದು. ಹಾಗಾಗಿ ಈ ಕಬ್ಬಿಣದ ಪಾತ್ರೆಯನ್ನು ಹೇರ್ ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ನಿಮ್ಮ ಹತ್ರ ಇದ್ದರೆ ಇದರಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇರೆ ಬಾಣಲೆಯಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಅದು ನೀರು ಹಾಕಿ ನಾನು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಒಂದು 2 ರುಪೀಸ್ ಇರುವಂಥ ಬ್ರೂ ಕಾಫಿ ತೊಗೊಂಡಿದ್ದೀನಿ. ಇವಾಗ ಇದು ಬ್ರೂ ಕಾಫಿ ಕೂಡ ಇದರಲ್ಲಿ ನಾನು ಆ್ಯಡ್ ಮಾಡ್ತೀನಿ. ನೀವು ನೋಡಿ, ಬ್ರೂ ಕಾಫಿ ಹಾಕೋದ್ರಿಂದ ನಮ್ಮ ಕೂದಲು ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಕಾಣಿಸುತ್ತೆ. ಹಾಗಾಗಿ ಅದು ಕೂಡ ಇದರಲ್ಲಿ ಆ್ಯಡ್ ಮಾಡೋಣ. ನೋಡಿ, ಅದು ಕೂಡ ಹಾಕಿದಾಯಿತು ಚೆನ್ನಾಗಿ. ಇವಾಗ ನೀರು ನಾನು ಒಂದು ಲೋಟದಷ್ಟು ನೀರು ಹಾಕಿದರೆ ಅದು ಅರ್ಧ ಲೋಟದಷ್ಟು ಕುದಿಬೇಕು. ಅಲ್ಲಿವರೆಗೂ ನಾವು ಕುದಿಯೋಕ್ಕೆ ಬಿಡಬೇಕು. ಎಷ್ಟೋ ತನಕ ಕುದಿಸ್ತೀವಿ ಅಷ್ಟೋ ತನಕ ಅದು ಕಲರ್ ತುಂಬಾ ಚೆನ್ನಾಗಿ ಗಾಢವಾಗಿ ಬಿಟ್ಕೊಳ್ತಾ ಬರುತ್ತೆ. ಇವತ್ತರಲ್ಲಿ ನಾವು ಎಲ್ಲನೂ ಕೂಡ ಹಾಕಿರುವಂಥದ್ದೆಲ್ಲ ರಸದಲ್ಲಿ ಚೆನ್ನಾಗಿ ನೀರಲ್ಲಿ ಇಳಿದು ಬಿಡುತ್ತೆ. ಹಾಗಾಗಿ ಕುದಿಸ್ತಾನೇ ಹೋಗಬೇಕು. ನೋಡಿ, ಇದು ಇನ್ನೂ ಚೆನ್ನಾಗಿ ಕುದೀತಾ ಕುದೀತಾ ಎಲ್ಲ ಕೂಡ ದೊಡ್ಡಪತ್ರೆ ಎಲೆ ಕೂಡ ಪೂರ್ತಿ ಮೆತ್ತಗಾಗುತ್ತೆ. ಅಲ್ಲಿವರೆಗೂ ನಾನು ಕುದಿಸ್ಕೊಂಡು ತೊಗೊಳ್ತೀನಿ. ನೋಡಿ, ಚೆನ್ನಾಗಿ ಕುದಿ ಬಂತು. ಆಮೇಲೆ ಕುದೀತಾ ಕುದೀತಾ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇರುವಂಥದ್ದು ಕಪ್ಪುಗೆ. ಈ ಥರವಾಗಿ ಕುದಿಸ್ಕೋಬೇಕಾಗುತ್ತೆ ನಾವು. ಒಂದು 5 ನಿಮಿಷದವರೆಗೂ ಕೂಡ ಕುದಿಸ್ಕೊಳ್ಳಿ. ಈ ಪ್ರೊಸೆಸಿಂಗ್ ನೀವು ರಾತ್ರಿ ಹೊತ್ತಿಗೆ ಮೆಹಂದಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಅಪ್ಲೈ ಮಾಡಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಈ ಥರವಾಗಿ ಯೂಸ್ ಮಾಡಿ ವರ್ಷದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಯೂಸ್ ಮಾಡ್ತಾ ಹೋಗಿ, ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಾಂದರೆ ನೀವು ಕೆಮಿಕಲ್ ಮೆಹಂದಿನೇ ಯೂಸ್ ಮಾಡೋರಿಗೆ ಅದು ಒಮ್ಮೆಗೆ ನಾವು ಈ ರೀತಿ ಮೆಹಂದಿಗಳು ಯೂಸ್ ಮಾಡಿದ್ರೆ ಅವರಿಗೆ ಸೂಟ್ ಆಗೋಲ್ಲ. ಹಾಗಾಗಿ ಏನು ಮಾಡ್ಬೇಕಂದ್ರೆ ನಾವು ಈ ಥರ ಮೆಹಂದಿ ವರ್ಷದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಯೂಸ್ ಮಾಡ್ತಾ ಮಾಡ್ತಾ ಹೋದಾಗ ಅವ್ರಿಗೂ ಕೂಡ ಇದೇ ರೂಢಿ ಬಿದ್ದುಬಿಡುತ್ತೆ. ಆವಾಗ ಕೆಮಿಕಲ್ ಮೆಹಂದಿ ಅವ್ರು ಬಿಟ್ಬಿಡ್ತಾರೆ. ಹಾಗಾಗಿ ಈ ಥರವಾಗಿರುವಂಥದ್ದು ಹೇರ್ ಪ್ಯಾಕ್ ರೆಡಿ ಮಾಡಿ ಯೂಸ್ ಮಾಡ್ಬೋದು. ಇವಾಗ ನೋಡಿ, ನೀರು ಚೆನ್ನಾಗಿ ಕಲರ್ ಬಂದಿರುವಂಥದ್ದು, ನೀರಲ್ಲಿರುವಂಥದ್ದೆಲ್ಲ ಕೂಡ ಮೇಲಿಂದ ತೆಗಿಬೇಕು. ಇದೆಲ್ಲ ಕೂಡ ನಾನು ತೆಕ್ಕೊಂಡು ತೊಗೊಳ್ತಾ ಇದ್ದೀನಿ ಸ್ಪೂನಿಂದನೇ, ಇಲ್ಲಾಂದರೆ ಸೋದಿಸ್ಕೊಂಡು ಕೂಡ ತೊಗೋಬೋದು. ನಾನೇನು ಸೋದಿಸ್ತಾ ಇಲ್ಲ, ಹಾಗೆ ತೆಗೆದಿದ್ದೀನಿ. ಇವಾಗ ಇದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಸಣ್ಣ ಹುರಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಹೀನಾ ಮೆಹಂದಿ ಪೌಡ್ರ್ ಹಾಕ್ತೀನಿ ನೋಡಿ. ಇವಾಗ ಇದಕ್ಕೆ ಹೀನಾ ಮೆಹಂದಿ ಪುಡಿ ಹಾಕಬೇಕು. ನಿಮ್ಮ ಕೂದಲು ಎಷ್ಟಿದೆ, ಜಾಸ್ತಿನಾ ಕಡಿಮೆನಾ ಅಂತ ನೋಡಿಕೊಂಡು ನೀವೇ ಹೀನಾ ಮೆಹಂದಿ ಪುಡಿ ಜಾಸ್ತಿ ಪ್ರಮಾಣದಲ್ಲಿ ಕಲಿಸ್ಕೋಬೇಕಾಗತ್ತೆ ನೋಡಿ.
ನೋಡಿ, ನಾನು ಮೆಹಂದಿ ಹಾಕಿದ್ದೀನಿ. ಇವಾಗ ನಾನು ಇಷ್ಟು ಮೆಹಂದಿ ಕಲಿಸ್ತಾ ಇರುವಂಥದ್ದು ಇದು ಜೆಂಟ್ಸ್ಗಾದರೆ ಸಾಕಾಗುತ್ತೆ, ಲೇಡೀಸ್ಗಾದರೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ನೀವು ನೋಡಿ ಜಾಸ್ತಿ ಕಡಿಮೆ ಕಲಿಸ್ಕೋಬೋದು. ಇವಾಗ ಇದು ಚೆನ್ನಾಗಿ ಮೆಹಂದಿ ನೋಡ್ತಾ ಇರ್ಬೋದು, ಕುದೀತಾ ಇರುವಾಗ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಎಷ್ಟೊತ್ತು ಒಂದೆರಡು ಸೆಕೆಂಡ್ ಕುದಿಸ್ಕೊಂಡು ನಾವು ಇವಾಗ ಸ್ಟವ್ ಆಫ್ ಮಾಡಬೇಕಾಗತ್ತೆ. ಸ್ಟವ್ ಆಫ್ ಮಾಡಿ ಒಂದು 10 ನಿಮಿಷ ಇದರ ಒಂದು 5 ನಿಮಿಷ ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ನಾನು ಇವಾಗ ಇದು 5 ನಿಮಿಷ ಬಿಡ್ತೀನಿ. 5 ನಿಮಿಷ ಆದಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ. ಈ ಥರ ಮೆಹಂದಿ ನೀವು ಕೂಡ ಅಪ್ಲೈ ಮಾಡ್ತಾ ಹೋದರೆ ನಿಮಗೂ ಕೂಡ ರಿಸಲ್ಟ್ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಇವಾಗ ಸ್ನೇಹಿತರೆ, ಒಂದು 5 ನಿಮಿಷವರೆಗೂ ಕೂಡ ಬಿಟ್ಟಿದ್ದೆ. 5 ನಿಮಿಷ ಆದಮೇಲೆ ನೋಡಿ ಎಷ್ಟು ಕಪ್ಪಗಾಗಿರುವಂಥದ್ದು. ಹಾಗೆ ದೊಡ್ಡಪತ್ರೆ ಎಲೆಯಿಂದ ನಾವು ಈ ಥರವಾಗಿ ಕೂಡ ಹೇರ್ ಪ್ಯಾಕ್ ರೆಡಿ ಮಾಡಿ ನಿಮ್ಮ ಕೂದಲಿಗೆ ಹಚ್ಕೊಂಡು ನೋಡಿ. ಕೂದಲಿಗೆ ಹಚ್ಕೊಂಡು 1 ಗಂಟೆ 2 ಗಂಟೆಗಳ ಕಾಲ ಬಿಟ್ಕೊಂಡು ವಾಶ್ ಮಾಡಬೇಕು. ಇದೇ ರೀತಿ ನೀವು ತಿಂಗಳಿನಲ್ಲಿ 4 ಸರ್ತಿ ಮಾಡ್ತಾ ಹೋದರೆ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಬರದೇ ರೀತಿ ನೋಡ್ಕೋಬೋದು. ಹಾಗಿದ್ರೆ ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ 4 ಜನರಿಗೆ 4 ಫ್ಯಾಮ್ಲಿಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಅಂದ್ಕೊಳ್ತೀನಿ. ಹಾಗೆ ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೀವು ಸಪೋರ್ಟ್ ಮಾಡ್ತಾ ಹೋದರೆ ನಾನು ಕೂಡ ಹೊಸದಾಗಿ ಹೊಸದಾಗಿ ವಿಡಿಯೋ ತರ್ತಾ ಹೋಗ್ತೀನಿ, ನೀವು ಕೂಡ ಟ್ರೈ ಮಾಡ್ತಾ ಹೋಗ್ಬೋದು. ಹಾಗಾದರೆ ಸ್ನೇಹಿತರೆ ಬನ್ನಿ, ಮತ್ತು ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ, thank you.